ಚೇಳೂರು ತಾಲೂಕಿನ ಹೊಸಗುಡ್ಡ ಗ್ರಾಮದಲ್ಲಿ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಲು ವಿಜೃಂಭಣೆಯಿಂದ ಎಲ್ಲ ಗ್ರಾಮಸ್ಥರು ಭಾಗಿಯಾಗಿ ಯಶಸ್ವಿಗೊಳಿಸಿದರು ಇದೇ ವೇಳೆ ಎಲ್ಲರೂ ಒಟ್ಟುಗೂಡಿ ಟಮಟೆ ವಾದ್ಯಗಳೊಂದಿಗೆ ನೃತ್ಯಗಳನ್ನು ಮಾಡಿಕೊಂಡು ಪಟಾಕಿ ಸಿಡಿಸಿ ಬಣ್ಣಗಳನ್ನು ಹಾಕಿಕೊಂಡು ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ಎಚ್ ವಿ ನಾರಾಯಣಸ್ವಾಮಿ ಹರೀಶ್ ಮರಿಪಿರೆಡ್ಡಿ ಮೋಹನ್ ರೆಡ್ಡಿ ಜಯಸೂರ್ಯ ಮಂಜು ಹಾಗೂ ಗ್ರಾಮಸ್ಥರು ಹಾಜರಿದ್ದರು ವರದಿ ಯಾರ್ಯಂ ರಿಪೋರ್ಟ್ ಸ್ಟಾರ್ ನ್ಯೂಸ್ ಕನ್ನಡ ಚೇಳೂರು thank oh. you